Pavithra ಗೌಡಗೆ ನಿರ್ಮಾಪಕನ ಆತ್ಮಹತ್ಯೆ ಕೇಸ್ ಉರುಳಾಗುವಂತ ಸಾಧ್ಯತೆಗಳಿದೆ. ಪ್ರಕರಣದಲ್ಲಿ ಕೇಂದ್ರ ಬಿಂದುವಾಗಿರೋದೇ ಪವಿತ್ರ ಗೌಡ ನಿವಾಸ. ಪವಿತ್ರ ಮನೆ ಖರೀದಿಗೆ ಸಾಕ್ಷಿಯಾಗಿದ್ರು ಸೌಂದರ್ಯ ಜಗದೀಶ್. ಮತ್ತೆ ಅವ್ರ ಅಕೌಂಟ್ನಿಂದ ಪವಿತ್ರ ಅಕೌಂಟ್ಗೆ ಎರಡು ಕೋಟಿ ಹಣ ವರ್ಗಾವಣೆ ಆಗಿದೆ. ಇದು ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿ ಪೊಲೀಸರೀಗ ತನಿಖೆಯನ್ನ ಕೈಗೆತ್ಕೊಳ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದೊಂದು ಕೋಟಿ ಅಂತ ಹೇಳಿ ಒಟ್ಟು ಎರಡು ಕೋಟಿ ಹಣವನ್ನ ಸೌಂದರ್ಯ ಜಗದೀಶ್ ಪವಿತ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ಇನ್ನು ಇದೇ ವರ್ಷ ಕಳೆದ ಏಪ್ರಿಲ್ನಲ್ಲಿ ಸೌಂದರ್ಯ ಜಗದೀಶ್ ಸೂಸೈಡ್ ಅನ್ನ ಮಾಡ್ಕೊಂಡಿದ್ರು. ವ್ಯಾವಹಾರಿಕ ನಷ್ಟದಿಂದಾಗಿ ಲಾಸ್ ಆಯ್ತು ಬಿಸ್ನೆಸ್ ಅಲ್ಲಿ, ನಂಬದವರು ಮೋಸ ಮಾಡಿದ್ರು ಅಂತ ಹೇಳಿ ಆತ್ಮಹತ್ಯೆಗೆ ಶರಣಾಗಿದ್ರು. ಈ ನಷ್ಟ ಅಂತ ಹೇಳ್ಕೊಂಡು ಅವರು ಆತ್ಮಹತ್ಯೆಗೆ ಶರಣಾಗಿದ್ರಲ್ಲ, ಅದರಲ್ಲಿ ಪವಿತ್ರಾಗೆ ಸೇರಿದಂತ ಎರಡು ಕೋಟಿ ಹಣನೂ ಇದೆಯಾ? ಈ ಎರಡು ಕೋಟಿ ಹಣದ ತನಿಖೆ ಶೀಘ್ರವೇ ಪೊಲೀಸರು ಕೈಗೆತ್ತಿಕೊಳ್ತಾರೆ. ಈ ಕೇಸಲ್ಲೂ ಕೂಡ ಪವಿತ್ರ ಗೌಡಗೆ ಸಂಕಷ್ಟ ಎದುರಾಗುವಂತ ಚಾನ್ಸಸ್ ಇದೆ. ಇಲ್ಲೊಂದಿಷ್ಟು ಚರ್ಚೆಗಳು ನಡೀತಿರೋದು ಮೇಲ್ನೋಟಕ್ಕೆ ಸೌಂದರ್ಯ ಜಗದೀಶ್ ಅವರಿಗೆ darshan ಜೊತೆಯಲ್ಲಿ ಒಂದು ಸಿನಿಮಾ ಮಾಡ್ಬೇಕು ಅಂತ ಆಸೆ ಇತ್ತಂತೆ. ಅದನ್ನ ಪ್ರತಿ ಬಾರಿ ಹೇಳ್ಕೊಳ್ತಾ ಇದ್ರಂತೆ. ಆ ಸಿನಿಮಾಗೆ ಅಡ್ವಾನ್ಸ್ ರೂಪದಲ್ಲಿ ದರ್ಶನ್ಗೆ ಹಣವನ್ನ ಕೊಟ್ಟಾಗ ಅದನ್ನೇನಾದ್ರೂ ಪವಿತ್ರ ಗೌಡ ಕೊಡಿ ಅಂತ darshan ಹೇಳಿದ್ರಾ, ಅಥವಾ ನಾನೇ ಜಾಮೀನಪ್ಪ ನೀನು ಪವಿತ್ರ ಗೌಡಗ್ ದುಡ್ಡು ಕೊಡು ಅಂತ ಏನಾದ್ರೂ darshan ಹೇಳಿದ್ರಾ? ಸೊ ಈ ತರದೆಲ್ಲ ಚರ್ಚೆಗಳು ನಡೀತಾ ಇದೆ. ಇನ್ನು ಐಷಾರಾಮಿ ಮನೆಗೆ ಸಾಕ್ಷಿಯಾಗಿ ಸಹಿ ಹಾಕಿದ್ರಲ್ಲ ಸೌಂದರ್ಯ ಜಗದೀಶ್ ಪವಿತ್ರ ಮನೆಗೆ, ಈ ಐಷಾರಾಮಿ ಮನೆ ಹೇಗಿದೆ ನಮ್ಮ ಪ್ರತಿನಿಧಿ ಸತೀಶ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಕೊಲೆ ಪ್ರಕರಣದಲ್ಲಿ darshan ಹಾಗೂ ಪವಿತ್ರ ಗೌಡ ಈಗಾಗಲೇ ಜೈಲು ಪಾಲಾಗಿದ್ದಾರೆ. ಸೊ ಇನ್ನು ಈ ಒಂದು ಪ್ರಕರಣದಲ್ಲಿ ಆರ್ ಆರ್ ನಗರದ ಪವಿತ್ರ ಗೌಡ ಅವರ ನಿವಾಸ ತುಂಬ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಅನ್ಬೋದು. ಏನಕ್ಕೆ ಅಂತಂದರೆ ಈ ಒಂದು ವಿಚಾರದ ಜೊತೆಗೆ ಈಗ ಏನು ನಿರ್ಮಾಪಕರಾದ ಸೌಂದರ್ಯ ಜಗದೀಶ್ ಅವರ ಆತ್ಮಹತ್ಯೆ ವಿಚಾರ ಕೂಡ ಒಂದು ಮುನ್ನೆಲೆಗೆ ಬಂದಿದೆ. ಏನಕ್ಕೆ ಅಂತಂದರೆ ಅದಕ್ಕೆ ಒಂದು ಕಾರಣ ಕೂಡ ಇದೆ. ಸೊ ಸದ್ಯಕ್ಕೆ ನಾನೀಗ ಆರ್ ಆರ್ ನಗರದಲ್ಲಿರುವಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿಯಾದಂತಹ ಪವಿತ್ರ ಗೌಡ ನಿವಾಸದ ಬಳಿ ಇದ್ದೀನಿ. ಸೊ ಈ ಒಂದು ಮನೆ ಯಾಕೆ ಈಗ ಆ ಒಂದು ಪ್ರಮುಖವಾಗಿದೆ ಅಂತ ಅನ್ನೋದಾದರೆ, ಸೊ ಈ ಒಂದು ಪ್ರಕರಣದಲ್ಲಿ ಅಂದರೆ ಜಗ್ ಸೌಂದರ್ಯ ಜಗದೀಶ್ ಅವರ ಒಂದು ಆತ್ಮಹತ್ಯೆ ಪ್ರಕರಣ ಏನಿದೆ, ಆ ಒಂದು ಪ್ರಕರಣದಲ್ಲಿ ಈಗ ಒಂದು ತಿರುವು ಪಡ್ಕೊಂಡಿದೆ ಅಂತ ಅನ್ಬೋದು. ಅದೇನಪ್ಪ ಅಂತ ಅಂದರೆ, ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರಲ್ಲಿ ಪವಿತ್ರ ಗೌಡ ಅವರ ಒಂದು ಅಕೌಂಟ್ ಏನಿದೆ, ಆ ಅಕೌಂಟ್ಗೆ ರಾಜಾಜಿನಗರದ ಒಂದು ಬ್ಯಾಂಕ್ನ ಅಕೌಂಟ್ನಿಂದ ಸೌಂದರ್ಯ ಜಗದೀಶ್ ಅವರು ಎರಡು ಕೋಟಿ ಹಣವನ್ನು ಒಂದು ಟ್ರಾನ್ಸ್ಫರ್ ಮಾಡಿರ್ತಾರೆ. ಇನ್ನು ಹದಿನೇಳು ಎರಡು ಸಾವಿರದ ಹದಿನೇಳು ನವಂಬರ್ ತಿಂಗಳಲ್ಲಿ ಒಂದು ಕೋಟಿ ಆದರೆ, ಎರಡು ಸಾವಿರದ ಇಪ್ಪತ್ತ ಮೂರು ಎರಡು ಸಾವಿರದ ಹದಿನೆಂಟು ಜನವರಿ ಇಪ್ಪತ್ತ್ಮೂರನೇ ತಾರೀಕು ಇವರ ಒಂದು ಅಕೌಂಟ್ಗೆ ಮತ್ತೊಂದು ಕೋಟಿ, ಒಟ್ಟು ಎರಡು ಕೋಟಿಯ ಹಣವನ್ನು ಸೊ ಇವರು ಜಗದೀಶ್ ಅವರು ಒಂದು ಪವಿತ್ರ ಗೌಡ ಅವರ ಒಂದು ಅಕೌಂಟ್ಗೆ ಹಾಕಿರ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತು ಹದಿನೆಂಟು ಜನವರಿ ಇಪ್ಪತ್ತ ನಾಲ್ಕನೇ ತಾರೀಕು ಈ ಒಂದು ಮನೆ ಪವಿತ್ರ ಗೌಡ ಹೆಸರಿಗೆ ರಿಜಿಸ್ಟರ್ ಆಗಿರುತ್ತೆ. ಅಂದರೆ ಅಮೌಂಟ್ ಟ್ರಾನ್ಸ್ಫರ್ ಆದಂತಹ ಒಂದು ದಿನ, ಅಂದರೆ ಇಪ್ಪತ್ತ ಮೂರನೇ ತಾರೀಕು ಪವಿತ್ರ ಗೌಡ ಅಕೌಂಟ್ಗೆ ಹಣ ಒಂದು ಕೋಟಿ ಹಣ ಬಂದರೆ, ಇಪ್ಪತ್ತ ನಾಲ್ಕನೇ ತಾರೀಕು ಈ ಮನೆ ಪವಿತ್ರ ಗೌಡ ಹೆಸರಲ್ಲಿ ರಿಜಿಸ್ಟರ್ ಆಗುತ್ತೆ. ಸೊ ಈ ಒಂದನ್ನೆಲ್ಲ ಗಮನಿಸಿದಂಥ ಸಂದರ್ಭದಲ್ಲಿ ಈಗ ಸೊ ಈ ಒಂದು ಮನೆಯನ್ನು ತೆಗೆದುಕೊಳ್ಳೋದಕ್ಕೆ ಸೌಂದರ್ಯ ಜಗದೀಶ್ ಅವರು ಏನಾದರೂ ಒಂದು ಹಣವನ್ನು ಕೊಟ್ಟಿದ್ರೆ, ಎಲ್ಲ ಆಯಾಮಗಳಲ್ಲಿ ತನಿಖೆ ಆದಂಥ ಸಂದರ್ಭದಲ್ಲಿ ಈ ಹಣಕ್ಕೂ ಈ ಮನೆಗೂ ಸೌಂದರ್ಯ ಜಗದೀಶ್ ಅವ್ರಿಗೂ ಪವಿತ್ರ ಗೌಡ ಅವ್ರಿಗೂ ಯಾವ ರೀತಿಯಾದಂಥ ವ್ಯಾವಹಾರಿಕ ಸಂಬಂಧ ಇತ್ತು ಅನ್ನುವಂಥದ್ದು, ಅದರ ಜೊತೆಗೆ ಅವರ ಆತ್ಮಹತ್ಯೆಯ ಪಾಲಿನಲ್ಲಿ ಆ ಒಂದು ಆತ್ಮಹತ್ಯೆಯಲ್ಲಿ ಇವರ ಪಾಲು ಏನಾದರೂ ಇದೆಯಾ ಅನ್ನುವಂಥದ್ದು ಸೊ ಈ ಎಲ್ಲ ತನಿಖೆಗಳಿಂದಲೇ ಗೊತ್ತಾಗಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಕೊಂಡಯ್ಯ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಯ್ಟೀನ್, ಬೆಂಗಳೂರು.